ಎಲ್ಲರನ್ನು ಸ್ವಾಗತಿಸಿರ್ತಕ್ಕಂಥ ಮುದ್ದು ವಿದ್ಯಾರ್ಥಿನಿಯರಿಗೆ ಶರಣು ಸಮರ್ಪಿಸುತ್ತಾ ಈಗ ಸ್ವಾಗತವನ್ನ ಗೈಯಲು ಬರ್ತಾ ಇದ್ದಾರೆ ನಮ್ಮ ಮಹಾಂತ ಬಳಗದ ಶರಣರಾದ ಬಸವರಾಜ್ ಕಟ್ಟಿಮನಿ ಸರ್ ಅವರಿಂದ ಸ್ವಾಗತ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸದಾ ಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ ಎನ್ನ ಹೃನ್ಮಂದಿರದಲ್ಲಿ ಭಕ್ತಿಯಿಂದ ಸ್ಮರಿಸು ಸ್ಮರಿಸುತ್ತಾ, ನಮ್ಮೂರಿನ ಆರಾಧ್ಯ ದೈವ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳನ್ನು ಭಕ್ತಿಯಿಂದ ಸ್ಮರಿಸಿ, ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮ ಪೂಜ್ಯ ಗುರುಮಹಾಂತ ಅಪ್ಪಗಳ ಅಡಿ ಅಡಿದಾವದರಗಳಿಗೆ ಭಕ್ತಿಯಿಂದ ನಮಿಸಿ, ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವ ಶೇಖರಪ್ಪ ಸೂಡಿ ಶರಣರಿಗೆ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿ ಅಲಂಕರಿಸಿ ಶೋಭೆ ತಂದಿರುವುದಕ್ಕೆ ಅವರಿಗೆ ಸ್ವಾಗತ ಸುಸ್ವಾಗತ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಶೇಖರಪ್ಪ ರುಮಾಲಸ್ ಗುರುಗಳಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಮತ್ತು ಅದೇ ರೀತಿ ರಾಚೋಟಿ ಕಕ್ಕಿಸಿಗೇರಿ ಗುರುಗಳಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಮತ್ತು ಸವಿತಾ ಹಿರೇಮಠ್ ಮೇಡಮ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಮತ್ತು ಬಸವರಾಜ್ ಸೂಡಿ ದಂಪತಿಗಳಿಗೂ ಕೂಡ ಸ್ವಾಗತ ಸುಸ್ವಾಗತ. ಮತ್ತು ಗುರಪ್ಪಣ್ಣ ಶರಣ ದಂಪತಿಗಳಿಗೂ ಕೂಡ ಸ್ವಾಗತ ಸುಸ್ವಾಗತ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆ ತಂದಿರುವ ಶ್ರೀ ವಿಜಯ ಮಹಾಂತೇಶನ ಸಕಲ ಭಕ್ತರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಅವರಿವರೆನ್ನದೇ ಎಲ್ಲ ಶರಣ ಶರಣಿಯರೆಲ್ಲರಿಗೂ ಸ್ವಾಗತ ಕೋರುತ್ತಾ ಈ ನನ್ನ ಸ್ವಾಗತ ಭಾಷಣವನ್ನು ವಿರಾಮ ನೀಡುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಈ ಮಹಾಂತ ಬಳಗದ ಈ ವಚನಗೋಷ್ಠಿ ಕಾರ್ಯಕ್ರಮಕ್ಕೆ ಎಲ್ಲರನ್ನು ಸ್ವಾಗತಿಸಿರತಕ್ಕಂಥ ನಾಗ್ಲಿಕ್ ಸರ್ ಅವರಿಗೆ ಶರಣು ಸಮರ್ಪಿಸುತ್ತಾ ಈಗ ಪುಷ್ಪಾರ್ಪಣೆ ಹಾಗೂ ಅದರೊಂದಿಗೆ ಬಸವ ತತ್ವಗಳ ವಚನಗಳ ಒಂದು ಪುಸ್ತಕವನ್ನ ಕೊಡಮಾಡ್ತಾ ಇದ್ದಾರೆ. ನಮ್ಮ ನಾಗ್ಲಿಕ್ ಸರ್ ಒಂದು ವೇದಿಕೆ ಮೇಲೆ ಪುಷ್ಪಾರ್ಪಣೆ ಮಾಡ್ಬೇಕಂತೇಳಿ ನಡೆಸಿಕೊಡ್ಬೇಕಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಮಹಾಂತ ಬಳಗದ ಶರಣರಾಗಿರ್ತಕ್ಕಂಥ ನಾಗ್ಲಿಕ್ ಸರ್ ಅವರು ವೇದಿಕೆ ಮೇಲೆ ಬರಬೇಕು, ಪುಷ್ಪಾರ್ಪಣೆ ಹಾಗೂ ವಚನ ಪುಸ್ತಕವನ್ನ ಕೊಡ ಮಾಡಿಸ್ಬೇಕಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚಿತ್ತರಿಗೆ ಚಿಜ್ಯೋತಿಯನ್ನು ಮನದಲ್ಲಿ ನೆನೆಯುತ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಶರಣರಿಗೂ ನಮಸ್ಕರಿಸುತ್ತಾ ಈಗ ಪುಷ್ಪಾರ್ಪಣೆ ಕಾರ್ಯಕ್ರಮ.
ಹೋಗಿ ಸರ್, ಹಿಂದೆ ಇಲ್ಲೇ ಹೋಗ್ಬಿಡ್ರಿ. ಫ್ರಂಟಿಗೆ ಮಾತಾಡಕತ್ತಾರ ಸರ್. ಅಲ್ಲೇ ಹೋಗ್ಬಿಡ್ರಿ, ಸ್ವಲ್ಪ ದಾರಿ ಮಾಡಿಕೊಡಿ ಸರ್.
ಅಧ್ಯಕ್ಷ ಸ್ಥಾನ ವಹಿಸಿದಂಥ ಶ್ರೀ ಚಂದ್ರಶೇಖರ್ ಸೂಡಿ ಇವರಿಗೆ ಬಸಣ್ಣ ಸಜ್ಜನ್ ಇವರಿಂದ ಪುಷ್ಪಾರ್ಪಣೆ ಕೊಟ್ಟು ಗೌರವಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ಳಿ. ಮುಖ್ಯ ಅತಿಥಿಗಳಾದ ಶ್ರೀ ರುಮಾಲ್ ಸರ್ ಇವರಿಗೂ ಕೂಡ ಗಂಗಪ್ಪ ಗಂಗಣ್ಣಪ್ಪ ಬಲ್ಕುಂದಿ ಇವರಿಂದ ಪುಷ್ಪಾರ್ಪಣೆ ಕೊಟ್ಟು ಅವರನ್ನು ಗೌರವಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾರೆ.
ಗಂಗಪ್ಪಣ ಹಿಂಗ್ ನಿಂದ್ರ, ಹಿಂಗ ಈ ಕಡೆ ಈ ಕಡೆ.
ಹಾಗೂ ಇನ್ನೋರ್ವ ಮುಖ್ಯ ಅತಿಥಿಗಳಾದ ಕಕ್ಕಸ್ಕೇರಿ ಸರ್ ಇವರಿಗೂ ಕೂಡ ಪುಷ್ಪಾರ್ಪಣೆ ಮಹಾಂತಪ್ಪ ಸಜ್ಜನ್ ಇವರಿಂದ. ಹಾಗೂ ಇನ್ನೋರ್ವ ಹಿರಿಯರಾದ ಗುರಪ್ಪಣ್ಣ ಸಜ್ಜನ್ ಇವರಿಂದ ಬುನಾದಿ ಪಾಟೀಲ್ ಇವರಿಗೆ ಇವರಿಗೆ ಕೊಡೋದು. ಹಾಗೂ ತಾಯಿಯವರಾದ ಶಂಕರಮ್ಮ ತಾಯಿಯವರಿಗೆ ಶ್ರೀ ಜಯಶ್ರೀ ಬಲ್ಕುಂದಿ ಇವರಿ ಇವರಿಂದ ಪುಷ್ಪಾರ್ಪಣೆ ಕೊಟ್ಟು ಗೌರವಿಸಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತೇನೆ. ಹಾಗೂ ಬಸವರಾಜ್ ಸೂಡಿ ಶರಣರು ಕೂಡ ಶ್ರೀ ಬಸಣ್ಣ ಸಜ್ಜನವರು ಪುಷ್ಪಾರ್ಪಣೆಯನ್ನು ಮಾಡಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಅವರ ದಂಪತಿ ಕೂಡ ಪುಷ್ಪಾರ್ಪಣೆ ಮಾಡ್ಬೇಕಂದು ಅವರಲ್ಲಿ ಕೇಳ್ಕೊಳ್ತೇನೆ. ಗಣಾಚಾರ್ಯ ಸಜ್ಜನ್ ಇವರು ಹ್ಞೂ ಗಣೇಶ.
ಪುಷ್ಪಾರ್ಪಣೆ ಕೊಟ್ಟು ಗೌರವಿಸಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಸ್ವಲ್ಪ ಈ ಕಡೆ ಅಕ್ಕಾರ ಅಕ್ಕಾರ ಈ ಕಡೆ ನೋಡ್ರಿ ಅಕ್ಕಾರ.
ಹಾಗೂ ಸವಿತಾ ಹಿರೇಮಠ ಇವರಿಗೆ ಕೂಡ ಶ್ರೀ ಶ್ರೀಮತಿ ಜಯಶ್ರೀ ಬಲ್ಕುಂದಿ ಇವರಿಂದ ಪುಷ್ಪಾರ್ಪಣೆ ಮಾಡಿ ಗೌರವಿಸಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಇಲ್ಲಿ ಆ ಕಾಣಂಗೇ ಇಲ್ಲ ಕಂಬ ಈ ಕಡೆ.
ಈ ಕಡೆ
ಹಾಂ ರೀ, ಹಾಂ ಹಾಂ, ಈ ಕಡೆ ನೋಡ್ರಿ.
ಈ ಹಾಗೂ ತಾಯಿಯವರಾದ ಮಾರಾ ಮೇಡಮ್ ಅವರು ಪದ್ಮಾ ಇವರಿಂದ ಪುಷ್ಪಾರ್ಪಣೆ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ.
ಇಲ್ಲಿ ನಡ್ಬೇಕು ನಿಂದ್ರಿ. ಈ ಕಡೆ ಬರ್ರಿ, ಕಾಣಂಗಿಲ್ಲ. ಹಾಂ, ಈ ಕಡೆ ನೋಡ್ರಿ.
ಶ್ರೀನಿವಾಸ್ ಮಾರ ಇವರಿಗೆ ಬುನಾದಿ ಪಾಟೀಲ್ ಇವರಿಂದ ಪುಷ್ಪಾರ್ಪಣೆಯನ್ನು ಕೊಟ್ಟು ಅವರನ್ನು ಗೌರವಿಸಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದಾರೆ.
ಏ ಈ ಕಡೆ ಅಲ್ಲೇ ಕೊಟ್ಬಿಡ್ರಿ.
ಇಲ್ಲ ಕಾಣ. ತುಂಬಾ ಧನ್ಯವಾದಗಳು. ಮುದುಗಲ್ ಸರ್ ಇವರಿಗೂ ಕೂಡ ಪುಷ್ಪಾರ್ಪಣೆ ಮಾಡಬೇಕು ಮಲ್ಲು ಕನ್ಕೇರಿ ಇವರಿಂದ.
ಇಲ್ಲಿ ನಡ್ಬೇಕು ನಿಂದ್ರಿಸ್, ನಡ್ಬೇಕು ನಡ್ಬೇಕು.
ಮಲ್ಲು ಕನ್ಕೇರಿ. ಬಸವರಾಜ್ ಕಟ್ಟಿಮನಿ ಇವರಿಗೆ ಕೂಡ ಗುರಪ್ಪ ಇವರು ಬಸಣ್ಣ ಸಜ್ಜನ್ ಇವರಿಂದ ಪುಷ್ಪಾರ್ಪಣೆಯನ್ನು ಕೊಟ್ಟು ಗೌರವಿಸಬೇಕಂತ.
ಹಾಂ, ಇಲ್ಲೇ ಈ ಕಡೆ ನೋಡಿ ಸರ್.
ಬುನಾದಿ ಪಾಟೀಲ್ ಇವರಿಗೆ ಕೂಡ ಶ್ರೀ ಬಸವರಾಜ ನಾಗಲಿಕ್ ಇವರಿಂದ. ಮಾಂತಪಣ್ಣ ಇವರಿಗೂ ಕೂಡ ನಮ್ಮ ಬಸವನಗೌಡ ಸರ್ ಇವರಿಂದ ಪುಷ್ಪಾರ್ಪಣೆ ಕೊಟ್ಟು ಅವರನ್ನು ಗೌರವಿಸಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಸರ್, ಈ ಕಡೆ ನೋಡಿ.
ಬಸಣ್ಣ ಸಜ್ಜನ್ ಇವರಿಗೂ ಕೂಡ ಬುನಾದಿ ಪಾಟೀಲ್ ಇವರಿಂದ ಪುಷ್ಪಾರ್ಪಣೆ ಕೊಟ್ಟು ಅವರನ್ನು ಗೌರವಿಸಬೇಕಂತ ಕೇಳ್ಕೊತಾ ಇದ್ದೇನೆ.
ಆ, ಮಲ್ಲು ಕನ್ಕೇರಿ ಇವರಿಗೆ ಕೂಡ ಆ, ಬಸನಗೌಡ ಸರ್ ಇವರಿಂದ ಪುಷ್ಪಾರ್ಪಣೆ ಕೊಟ್ಟು ಅವರನ್ನು ಗೌರವಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತಾರೆ.
ನಾಗರಿಕ್ ಸರಿಗೆ ಬಸನಗೌಡರಿಂದ ಪುಷ್ಪಾರ್ಚನೆ. ಬಸನಗೌಡ ಸರಿಗೆ ಮಹಂತಪ್ಪಣ ಸಜ್ಜನರಿಂದ ಪುಷ್ಪಾರ್ಚನೆ.
ಶ್ರೀ ಗಂಗಪ್ಪಣ್ಣ ಇವರಿಗೂ ಕೂಡ ಮುದ್ಗಲ್ ಸರ್ ಇವರು ಪುಷ್ಪಾರ್ಪಣೆ ಕೊಟ್ಟು ಅವರನ್ನು ಗೌರವಿಸ್ಬೇಕಂತ ಅವರಲ್ಲಿ ಕೇಳ್ತಾರೆ. ಈವರೆಗೂ ಪುಷ್ಪಾರ್ಪಣೆ ಸ್ವೀಕರಿಸಿದಂಥ ಎಲ್ಲ ಶರಣ ತಂದೆ ತಾಯಿಗಳಿಗೂ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮವನ್ನು ಮತ್ತೆ ಮುಂದೆ ಚಾಲು ಮಾಡ್ತಾರೆ ಇವರು ಸರ್. ಓಂ ಶ್ರೀ.